ಈಗ ಬಿಗ್ ಫೈವ್ ನ ಟಾಪ್ ಮೂರನೇ ಸ್ಟೋರಿ ಕಡೆ ಗಮನ ಕೊಡೋಣ. ಹಾವೇರಿಯಲ್ಲಿ ಗರ್ಭಿಣಿ ಪತ್ನಿಯನ್ನೇ ಪಾಪಿ ಪತಿ ಕೊಂದಿರುವಂತಹ ಘಟನೆ ನಡೆದಿದೆ. ವರದಕ್ಷಿಣೆಗಾಗಿ ಪತ್ನಿಗೆ ಹೊಡೆದು ಕೊಲೆ ಮಾಡಿ ನೇಣು ಬಿಗಿದಿದ್ದಾನೆ ಪತಿರಾಯ. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿ ನಡೆದಿರುವಂತಹ ಘನ ಘೋರ ಕೃತ್ಯ ಇದು. ಹಾವೇರಿಯಲ್ಲಿ ಎರಡು ತಿಂಗಳ ಗರ್ಭಿಣಿ ಪತ್ನಿಯನ್ನೇ ಪಾಪಿ ಪತಿ ಕೊಂದಿರುವಂತಹ ಘಟನೆ ನಡೆದಿದೆ. ಮೂವತ್ತೈದು ವರ್ಷದ ಸುನೀತಾ ದೊಡ್ಡಮನಿಯನ್ನ ಪಾಪಿ ಗಂಡ ಕೊಂದಿದ್ದಾನೆ. ಪತಿ ಗಿರೀಶ್, ಅತ್ತೆ ದ್ಯಾಮವ್ವ, ನಾದಿನಿ ಗೀತಾ ಇವರೆಲ್ಲರೂ ಕೂಡ ಸೇರ್ಕೊಂಡು ಹೊಡೆದು ಕಿರುಕುಳ ಕೊಟ್ಟು ಆಕೆಯನ್ನ ಸಾಯಿಸಿಬಿಟ್ಟಿದ್ದಾರೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಪಾಪಿ ಪತಿಯ ಕುಟುಂಬಸ್ಥರ ವಿರುದ್ಧ ಸದ್ಯ ಸುನೀತಾ ಕುಟುಂಬಸ್ಥರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ. ಅದೊಂದ್ ಕಡೆ ನ್ಯಾಯಕ್ಕಾಗಿ ಶಿಗ್ಗಾವಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಸಂಬಂಧಿಕರು. ಶಿಗ್ಗಾವಿ ಠಾಣೆಯ ಸಿಪಿಐ ಹಾಗೂ ಸಂಬಂಧಿಕರ ನಡುವೆ ಗಲಾಟೆ ಕೂಡ ಆಗಿದೆ. ಒಂದ್ ರೀತಿ ರಣರಂಗ ಆಗಿತ್ತು ಹಾವೇರಿಯ ಶಿಗ್ಗಾವಿ ಪೊಲೀಸ್ ಠಾಣೆ. ರೊಚ್ಚಿಗೆದ್ದಂತ ಸಂಬಂಧಿಕರನ್ನ ಒಂದ್ ಕಡೆ ಸಮಾಧಾನ ಮಾಡಿಸೋದಕ್ಕೆ ಖಾಕಿ ಹರಸಾಹಸ ಪಟ್ಟಿದ್ದಾರೆ. ವರದಕ್ಷಿಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿತ್ಯ ಕಿರುಕುಳ ಕೊಡ್ತಾ ಇದ್ದ ಗಂಡ ಮತ್ತೆ ಆತನ ಮನೆಯವರು ಇವತ್ತು ಬೆಳಿಗ್ಗೆ ಗಂಡ ಹೆಂಡತಿ ನಡುವೆ ಒಂದು ಜಗಳ ನಡೆದಿದೆ. ಆ ಜಗಳ ವಿಕೋಪಕ್ಕೆ ಹೋಗಿದೆ. ಆ ವೇಳೆ ಪತ್ನಿ ಸುನೀತಾಗೆ ಹೊಡೆದು ನೇಣಿಗೆ ಹಾಕಿದ್ದಾರೆ ಅನ್ನುವಂತ ಆರೋಪವನ್ನ ಸುನೀತಾ ಅವರ ಮನೆಯವರು ಮಾಡ್ತಾ ಇದ್ದಾರೆ. ಗಂಡನ ಮನೆಯವರ ವಿರುದ್ಧ ಈಗ ಕಂಪ್ಲೇಂಟ್ ಅನ್ನು ಕೂಡ ಕೊಡಲಾಗಿದೆ. ನಮಗೆ ನ್ಯಾಯ ಬೇಕು, ನ್ಯಾಯ ಕೊಡಿಸಿ ಅಂತ ಠಾಣೆಯ ಮುಂದೆ ಜಮಾಯಿಸಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ ಸುನೀತಾ ಸಂಬಂಧಿಕರು.
ಆಕಿಗೆ ಕೊಡ್ತಾರ, ಅಲ್ಲಿ ಮಾಡ್ತಾಳ ಕೆಲಸ, ಇಲ್ಲಿ ಮಾಡ್ತಾಳ ಅಂತ ಅನ್ನೋರು ಸಹ. ಆಕಿಗೆ ಗಾಡಿಗೆ ಆದ್ರೆ ಚುಚ್ಚಾಪ್ ಅಂತ ಬರೋದು, ಏ ಬೇಡದ್ರ ಗಾಡಿಗೆ ಏನು ಏನಾದ್ರು ಮಾಡ್ತಿದ್ರು ಸರ್.
ಹ್ಮ್
ಫೋನ ಕೊಡ್ತಿದ್ದಿಲ್ಲ. ಈಗ ಎರಡು ವಾರದ ಮುಂದೆ ಬಂದು ಕಳ್ಸಂದ್ರೆ ಆಗಲ್ಲ, ಇದನ್ನ ಮಾಡ್ತೀಯಲ್ಲ ನೀನು, ನಾವು ಕಳ್ಸಂಗಿಲ್ಲ.
ಹ್ಮ್ ಹ್ಮ್
ಯಾವ ಬರಕವ ಮತ್ತೆ ಭಾನುವಾರ ಬಾ, ನಾಳೆ ಬಾ ಅಂತ ಹೇಳಿದ್ದು ಸಾಲೆ ಇವತ್ತು ಇಲ್ಲಿ ತಂದು ಹಾಕ್ಯಾರ ನನ್ನ ಮಗಳನ್ನ.
ಹ್ಮ್ ಏನ್ ಏನಂತ ಫೋನ್ ಹಚ್ಚಿದ್ರಿ ಅವರು?
ನಿಮ್ಗೆ ವಿಷಯ ಯಾವಾಗ
ಅವರು ನಾ ಫೋನ್ ಹಚ್ಚಿದ್ರ ಹಂಗ ಅಜ್ಜಿ ಹಂಗ ಅನ್ನೋರು ಸಹ.
ಅಮ್ಮ ಅಮ್ಮ.
ನನ್ನ ಮಗಳನ್ನ ಸಾಗಿ ಒಂದು ಇಲ್ಲಿ ಇಕ್ಕಿ ನಾಳೆ ಬರ್ತೀನಿ ಕವ ನಾನು ಅಂತಾನೆ. ನಿನ್ನ ಮಗಳು ಮಿಸ್ಯಾಡಂಗಿಲ್ಲ, ಹೋಗಲ್ಲ ಆಸ್ಪತ್ರೆಗೆ ಹೋಯ್ತೇವೆ ಅಂತ ಸಹ ಬೆಳಗ್ಗೆ.
ಏನ್ ಹಿಂಸೆ ಕೊಡ್ರಂತ ಮಾತಾಡ್ತಿದ್ಲ ನಿಮ್ಮ?
ಹಿಂಸೆ ನಮ್ಸ ಮತ್ತೆ ಹಿಂಸೆ ವರದಕ್ಷಿಣೆ ಸರ್,
ಎದ್ರ ಸಂಬಂಧ ಹಿಂಸೆ ಕೊಡ್ತಿದ್ರು ನಮ್ಮ?
ಹ್ಮ್.
ವರದಕ್ಷಿಣೆ ಆಟ ಈಟ ಅನ್ನೋದು, ಇಂಥ ಹುಡುಗಿ ತಂದ್ವಿ ಅನ್ನೋದು ಹಂಗೆ ಮಾಡಿ ಮಾಡಿ ಹುಡುಗಿ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ರಮೇಶ್, ಎರಡು ತಿಂಗಳು ಗರ್ಭಿಣಿ ಆಗಿದ್ರು, ಆಕೆಯನ್ನ ಕೊಂದಿದ್ದಾರೆ ಅಂತ ಹೇಳಿ ಗಂಡನ ಮನೆಯವರ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ. ಏನ್ ನಡೆದಿದೆ ಅಲ್ಲಿ, ಏನ್ ಡೀಟೇಲ್ಸ್ ಇದೆ ರಮೇಶ್?
ಪ್ರಭು, ಇಂತಹ ಒಂದು ಹೃದಯ ವಿದ್ರಾವಕ ಘಟನೆ ಘಟನೆ ನಡೆದಿರುವಂತದ್ದು ಹಾವೇರಿ ಜಿಲ್ಲೆ ಶಿಗ್ಗಾಂವ ಪಟ್ಟಣದಲ್ಲಿ ಇಂದು ಬೆಳಗಿನ ನಸುಕಿನ ಜಾವ ಈ ಒಂದು ಆ, ಒಂದು ಆ ಒಂದು ಅಮಾನವೀಯ ಕೃತಿ ಅಂತನೂ ಕೂಡ ಹೇಳ್ಬೋದು. ಈಗ ನೇರವಾಗಿ ಏನು ಸುನೀತಾ ದೊಡ್ಮನಿ ಅನ್ನೋರು ಮೂವತ್ತೈದು ವರ್ಷದ ಹೆಣ್ಮಗಳು ಈಗಾಗ್ಲೇ ಆ ಸಾವನ್ನಪ್ಪಿರುವಂತದ್ದು. ಆದ್ರೆ ಈ ಸಾವಿನ ಹಿಂದೆ ಇದು ಸಹಜ ಸಾವಲ್ಲ, ಇದೊಂದು ಕೊಲೆ ಅನ್ನುವಂಥದ್ದನ್ನ ಅವರ ಒಂದು ಸಂಬಂಧಿಕರು, ಏನು ಹಡೆ ಒಂದು ತಾಯಿ ಆಗಿರ್ಬೋದು ಅಥವಾ ಸಹೋದರ ಆಗಿರ್ಬೋದು, ಸಂಬಂಧಿಕರು ಈಗ ದಾವಣಗೆರೆ ಜಿಲ್ಲೆಯ ಹರಿಹರದಿಂದ ಈಗಾಗಲೇ ಶಿಗ್ಗಾಂವ್ ಪಟ್ಟಣ ಪೊಲೀಸ್ ಠಾಣೆ ಮುಂದೆ ಈಗಾಗಲೇ ಒಂದು ಆ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು, ರೊಚ್ಚಿಗೆದ್ದಿರುವಂತದ್ದು ಪೊಲೀಸರ ವಿರುದ್ಧ. ಅದು ಏನು ಅಂತಂದ್ರೆ ಸಹಜ ಸಾವಲ್ಲ, ಇದೊಂದು ಕೊಲೆ, ನನ್ನ ಮಗಳನ್ನ ವರದಕ್ಷಿಣೆಗಾಗಿ ಈಗಾಗಲೇ ಹೊಡೆದು ನೇಣಿಗೆ ಹಾಕಿದ್ದಾರೆ. ಇದರ ಹಿಂದೆ ಏನು ಅಂತಂದ್ರೆ ನಿಜಕ್ಕೂ ಕೂಡ ಇನ್ನೊಂದು ವಿಶೇಷ ತರ್ತಾ ಇರುವಂತದ್ದು, ಅದು ನಿಮಗೂ ಕೂಡ ನೋವು ತರ್ತಾ ಇರ್ಬೋದು ಅಂತ ಅನಿಸ್ತದೆ. ಏನು ಅಂತಂದ್ರೆ ಈ ಒಂದು ಸುನೀತಾ ದೊಡ್ಮನಿ ಅನ್ನೋರು ಈಗ ಮೂರು ತಿಂಗಳ ಗರ್ಭಿಣಿ. ಸೊ ಹೀಗಾಗಿ ಗರ್ಭಿಣಿ ಮಹಿಳೆಗೆ ಈ ರೀತಿಯಾಗಿರ್ತಕ್ಕಂಥ ಸಾವು ಬಂದಿದ್ದು ಎಷ್ಟು ಮಟ್ಟಿಗೆ ಸರಿ? ಹಾಗಾದ್ರೆ ಇನ್ನು ಕೂಸು ಏನಂತಂದ್ರೆ ಕಣ್ಣು ಬಿಡುವ.
Okay okay thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.